Hi hello ನಮಸ್ಕಾರ ಎಲ್ರಿಗೂ, welcome back to my channel. ನಾನಿವತ್ತು ಒಂದು ಸ್ಪೆಷಲ್ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ, ನಾವಿವತ್ತು ತೋಟದಲ್ಲಿ ಎಲ್ಲರೂ ಸೇರಿ ಮುನಿ ಮಾಡೋಣ ಅಂತ ಹೇಳಿ ಹೊರಟಿದ್ದೀವಿ. ಎಲ್ಲರೂ ಅಂತ ಅಂದರೆ ನಮ್ಮ ಫ್ಯಾಮಿಲಿ, ನನ್ನ ಹಸ್ಬೆಂಡ್ ಅವರ ಚಿಕ್ಕಪ್ಪ, ದೊಡ್ಡಪ್ಪ, ಈ ಥರ ಒಟ್ಟು 5 ಫ್ಯಾಮಿಲಿಯವರು ಸೇರಿ ಮುನಿನ ಮಾಡ್ತಿರೋದು. ಇನ್ನು ನಾವು ಪ್ರತಿ ವರ್ಷವೂ ವರ್ಷಕ್ಕೊಂದ್ಸರಿ ಅಂತ ಹೇಳಿ ಪ್ರತಿ ವರ್ಷ ಕೂಡ ಮುನಿನ ಮಾಡ್ತಿರ್ತೀವಿ. ಹಾಗೆ ಇನ್ನು ನನಗಂತೂ ಪರ್ಸ್ನಲಿ ಹೇಳೋದಾದರೆ, ಈ ಥರ ತೋಟದಲ್ಲಿ ಗಿಡ ಮರಗಳ ಮಧ್ಯೆ ಈ ಥರ ಪೂಜೆ ಆಗಿರ್ಬೋದು, ಅಡುಗೆ ಊಟ ಎಲ್ಲ ಅಲ್ಲೇ ಮಾಡಿ ಅಲ್ಲೇ ತಿಂದು ಎಲ್ಲರ ಜೊತೆನೂ ಸೇರಿ ಮಾಡಿ ತಿನ್ನೋದು ತುಂಬಾ ಖುಷಿ ಕೊಡುತ್ತೆ. ಇನ್ನು ಈ ಸಾರಿ ಅಂತೂ ಸ್ವಲ್ಪ ಬೇಗನೆ ಮಾಡಿದ್ವಿ. ಯಾಕೆ ಅಂತ ಅಂದರೆ, ಹೇಗಿದ್ರು ಎಲ್ಲರೂ ಕೂಡ ಹಬ್ಬಕ್ಕೆ ಅಂತ ಹೇಳಿ ಊರಿಗೆ ಬಂದಿದ್ದರು. ಹಾಗೆ ನಾವು ಕೂಡ ವಾಪಸ್ ಹೋಗೋದಕ್ಕೆ ಟಿಕೆಟ್ ಕೂಡ ತೊಗೊಂಡಿದ್ವಿ. ವಾಪಸ್ ಹೋಗೋಕ್ಕೂ ಮುಂಚೆನೇ ಈ ಥರ ಎಲ್ಲ ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ. ಹಾಗೆ ನನ್ನ ಮಕ್ಕಳಿಗಂತೂ ಈ ಥರ ಎಲ್ಲ ನೋಡೋದಕ್ಕೆ ತುಂಬಾ ಖುಷಿ ಪಡ್ತಾರೆ. ಅದರಿಂದ ನಾವು ಕೂಡ ಹೊರಡೋಕ್ಕೂ ಮುಂಚೆನೇ ಈ ಥರ ಎಲ್ಲ ಮುನಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಹಸ್ಬೆಂಡು ಎಲ್ಲರ ಜೊತೆ ಮಾತಾಡಿ ಒಂದು ದಿನದಲ್ಲೇ ಇದನ್ನೆಲ್ಲ ತಯಾರಿ ಮಾಡಿಕೊಂಡ್ರು. ಮತ್ತು ಲಾಸ್ಟ್ ಟೈಮ್ ಥರ ಈ ಸರಿ ಏನು ಮರಿಯೆಲ್ಲ ಏನು ಕುಯ್ಯೋದಕ್ಕೆ ಹೋಗಿಲ್ಲ. ಈ ಸರಿ ಸಿಂಪಲ್ಲಾಗೆ ಚಿಕನ್ನಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಮಾತಾಡಿಕೊಂಡು ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಇನ್ನು ಅಡುಗೆ ಮಾಡೋದಕ್ಕೆ ಬೇಕಾಗಿರುವಂಥ ಎಲ್ಲ ತಯಾರಿನೂ ಕೂಡ ಮನೆಯಲ್ಲೇ ಮಾಡ್ಕೊಬಂದಿದ್ವಿ. ಅಂದರೆ ಮಸಾಲೆ ರುಬ್ಬೋದಾಗಿರ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡೋದಾಗಿರ್ಬೋದು, ಪ್ರತಿಯೊಂದೂ ಕೂಡ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಬಂದಿದ್ವಿ. ಹಾಗೆ chicken ಕೂಡ ಮನೆಯಲ್ಲೇ ನೀಟಾಗಿ ಕ್ಲೀನ್ ಮಾಡ್ಕೊಬಂದಿದ್ವಿ. ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮನೆಯಿಂದ ಹೊರಡೋದಕ್ಕೆ ಸುಮಾರು 12 ಗಂಟೆನೇ ಆಗೋಗಿತ್ತು. ಬಂದು ಎಲ್ಲರೂ ಕೂಡ ಒಂದೊಂದು ಕೆಲಸಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕಂದರೆ ಆಲ್ರೆಡಿ ಲೇಟ್ ಆಗಿದೆ, ಇನ್ನೂ ಲೇಟ್ ಆದರೆ ಸರಿ ಹೋಗಲ್ಲ ಅಂತ ಹೇಳಿ. ಮೊದಲು ಒಲೆ ಹಚ್ಚೋಕ್ಕೂ ಮುಂಚೆನೇ ಒಲೆಗೆಲ್ಲ ಈ ಥರ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಮೊದಲು chicken ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಈಗ ಮೊದಲು chicken ಸಾಂಬಾರನ್ನ ಮಾಡ್ಕೊತಿದ್ದಾರೆ. ಇಲ್ಲಿ chicken ಸಾಂಬಾರಿಗೆ ಅಂತ ಹೇಳಿ ಮೊಟ್ಟೆ ಕೋಳಿನ ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದರು. ಯಾಕಂದರೆ ಮೊಟ್ಟೆ ಕೋಳಿಲಿ ಸಾಂಬಾರು ತುಂಬ ಟೇಸ್ಟಾಗಿ ಆಗುತ್ತೆ, ಒಳ್ಳೆ ಮಟನ್ ಸಾಂಬಾರು ಥರನೇ ಆಗುತ್ತೆ ಅಂತ ಹೇಳಿ ಮೊಟ್ಟೆ ಕೋಳಿಯಿಂದ ಸಾಂಬಾರನ್ನ ಮಾಡ್ಕೊತಿದ್ರು. ಇನ್ನು ಅಡುಗೆ ಕೆಲಸ ಎಲ್ಲ ಸ್ವಲ್ಪ ಬೇಗನೆ ಮುಗೀತು ಅಂತ ಹೇಳ್ಬೋದು. ಎಲ್ಲನೂ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಬಂದಿದ್ದರಿಂದ ಇಲ್ಲಿ ಬಂದು ಬರೀ ಅಡುಗೆ ಮಾಡೋ ಕೆಲಸ ಅಷ್ಟೇ ಇದ್ದಿದ್ದರಿಂದ ಬೇಗನೆ ಮುಗೀತು.
ಹಾಗೆ ಅಲ್ಲೇ ಪಕ್ಕದಲ್ಲೇ ಇನ್ನೊಂದು ಒಲೆ ಮೇಲೆ chicken ಗ್ರೇವಿನೂ ಕೂಡ ರೆಡಿ ಮಾಡ್ಕೊತಿದ್ರು. ಹಾಗೆ chicken ಗ್ರೇವಿಗೆ ಇಲ್ಲಿ ಮೊಟ್ಟೆ ಕೋಳಿನ ಯೂಸ್ ಮಾಡಿರಲಿಲ್ಲ, ಮಾಮೂಲಿಯಾಗಿ ಮಾಂಸದ ಕೋಳಿನ ತೊಗೊಂಡು ಬಂದಿದ್ರು. ನಿಜ ಹೇಳಬೇಕು ಅಂದರೆ ಈ ಥರ ಒಲೆ ಮೇಲೆ ಅಡುಗೆ ಮಾಡಿದ್ರಿಂದನೋ ಏನೋ ಗೊತ್ತಿಲ್ಲ, ಎಲ್ಲ ಅಡುಗೆಗಳು ಕೂಡ ತುಂಬ ರುಚಿಯಾಗಿತ್ತು. ಹಾಗೆ ಇನ್ನೊಂದು ಒಲೆ ಮೇಲೆ ನೋಡ್ತಾ ಇರ್ಬೋದು, ಅನ್ನಕ್ಕೂ ಕೂಡ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಚಿಕ್ಕ ಪಾತ್ರೆಯಲ್ಲಿ ಸಿಹಿಯನ್ನೂ ಕೂಡ ರೆಡಿ ಮಾಡ್ಕೊತಿದ್ದೀವಿ. ಯಾಕೆಂದರೆ ಮುನಿಯಪ್ಪನಿಗೆ ಎಡೆ ಅಥವಾ ನೈವೇದ್ಯಕ್ಕೆ ಸಿಹಿಯನ್ನ ಮತ್ತು ಮೊಸರು ಇಡೋದ್ರಿಂದ ಅದನ್ನು ಕೂಡ ಬೇಗ ಬೇಗನೆ ರೆಡಿ ಮಾಡ್ಕೊಂಡ್ವಿ. ಹಾಗೆ ನೋಡ್ತಿರ್ಬೋದು, ಎಲ್ಲರೂ ಕೂಡ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಮಕ್ಕಳೆಲ್ಲ ಅವ್ರ ಪಾಡಿಗೆ ಅವರು ಆಟಾಡ್ಕೊಳ್ತಾ ತುಂಬಾ ಎಂಜಾಯ್ ಮಾಡ್ತಿದ್ರು. ಹಾಗೆ ಇಲ್ಲಿ ನೋಡ್ತಿರ್ಬೋದು ನೀವು, ಪೂಜೆ ಮಾಡೋ ತಾವು ಹಾಕೋದಕ್ಕೆ ಅಂತ ಹೇಳಿ ಗರಿನೂ ಕೂಡ ರೆಡಿ ಮಾಡ್ಕೊಂಡು ಎಣೆದು ರೆಡಿ ಮಾಡ್ಕೊತಿದ್ದಾರೆ. ಇನ್ನು ಗರಿನೆಲ್ಲ ಎಣ್ಕೊಂಡಿದ್ದಾದಮೇಲೆ ಅದನ್ನು ತಗೊಂಡು ಬಂದು ಈ ಥರ ತೆಂಗಿನ ಮರಕ್ಕೆ ಸೇರಿಸಿ ಕಟ್ಟಿ ರೆಡಿ ಮಾಡಿದ್ರು. ಗರಿ ಎಲ್ಲ ಕಟ್ಟಿ ರೆಡಿ ಮಾಡಿದಾದಮೇಲೆ ಅಲ್ಲಿ ಸ್ವಲ್ಪ ಸಗಣಿ ನೀರು ಕೂಡ ಹಾಕ್ಕೊಂಡು ರಂಗೋಲಿ ಎಲ್ಲ ಬಿಡಿಸಿ ಅಲ್ಲಿ ಒಂದು 5 ಕಲ್ಲುಗಳನ್ನ ತೊಳೆದು ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವನ್ನೆಲ್ಲ ಇಟ್ಟು ರೆಡಿ ಮಾಡ್ಕೊಂಡ್ವಿ. ಹಾಗೆ ಈ ಮುನಿಯಪ್ಪನ ಪೂಜೆಗೆ ನಾಗರಚ್ಚ ಮೇಯ್ನ್ ಇಂಪಾರ್ಟೆಂಟು, ಅದನ್ನು ಕೂಡ ತಂದಿದ್ರು. ಅದನ್ನು ಕೂಡ ಅಲ್ಲೇ ಪಕ್ಕದಲ್ಲೇ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಅಡುಗೆ ಎಲ್ಲ ಪೂರ್ತಿಯಾಗಿ ರೆಡಿಯಾಗಿದ್ದಾದಮೇಲೆ ಪೂಜೆ ಮಾಡೋದ್ರಿಂದ ಮೊದಲು ಈ ಥರ ಎಲ್ಲನೂ ಹಾಕಿ ರೆಡಿ ಮಾಡ್ಕೊಂಡ್ವಿ. ಅಷ್ಟರಲ್ಲಾಗಲೇ ನೋಡ್ತಿರ್ಬೋದು, ಅಡುಗೆ ಕೆಲಸ ಎಲ್ಲ ಒಂದು 80% ಅಷ್ಟು ಮುಗೀತಾ ಬಂದಿತ್ತು. ಇನ್ನು ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಭಟ್ರಿಗೂ ಕೂಡ ಹೇಳಿದರು. ಅವರು ಒಬ್ಬರೇ ಇದ್ದಿದ್ದರಿಂದ ಎಲ್ಲ ಕೆಲಸ ಮಾಡೋದಕ್ಕೆ ಅವ್ರಿಗೆ ಸ್ವಲ್ಪ ಲೇಟ್ ಆಗ್ಬೋದು ಅಂತ ಹೇಳಿ ಅವ್ರಿಗೆ ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಿದ್ರು. ಇನ್ನು ಊಟಕ್ಕೆ ಏನೇನೆಲ್ಲ ಅಡುಗೆಗಳನ್ನ ಮಾಡ್ಕೊಂಡಿದ್ವಿ ಅಂತ ಹೇಳೋದಾದರೆ, ಮುದ್ದೆ, ರೈಸ್, ನಾಟಿ ಕೋಳಿ ಸಾಂಬಾರು, ಚಾಪ್ಸ್ ಅಥವಾ ಗ್ರೇವಿ, ಹಾಗೆ ಮೊಟ್ಟೆ, ಮತ್ತು ಮಾಮೂಲಿಯಾಗಿ ನಾನ್ ವೆಜ್ಗೆ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಇಷ್ಟೆಲ್ಲ ಇತ್ತು. ಇನ್ನೇನು ಆಲ್ಮೋಸ್ಟ್ ಅಡುಗೆ ಎಲ್ಲ ರೆಡಿ ಆಯಿತು ಅನ್ನುವಾಗ ನಾವು ಹೆಣ್ಮಕ್ಳುಗಳೆಲ್ಲ ಸೇರಿ ಗಂಗೆ ಪೂಜೆನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಇದು ಬಂದು ಹೊಳೆ, ಅರ್ಕಾವತಿ ಹೊಳೆ. ಅಲ್ಲಿಗೆ ಹೋಗೋದಕ್ಕೆ ದಾರಿ ನೋಡ್ತಿರ್ಬೋದು ಯಾವ ರೀತಿಯಾಗಿದೆ ಅಂತ. ನಮಗಂತೂ ಅಲ್ಲಿ ಹೋಗೋದಕ್ಕೆ ಕೆಳಗೆ ಇಳಿಯೋದಕ್ಕೆ ಭಯ ಆಗ್ತಿತ್ತು. ಹೇಗೋ ಹೋದ್ಮೇಲೂ ಕೂಡ ಅಲ್ಲಿ ಇರುವೆ ಮತ್ತು ಕೊಳ್ಳಿರುವೆ ಅಥವಾ ಕೆಂಜಿಗಗಳ ಕಾಟ ತುಂಬಾ ಇತ್ತು, ನಿಂತ್ಕೊಳ್ಳೋಕೆ ಕೂಡ ಆಗ್ತಾ ಇರಲಿಲ್ಲ. ಅಲ್ಲಿನೂ ಕೂಡ ಒಂದು 3 ಕಲ್ಲುಗಳನ್ನ ನೀಟಾಗಿ ನೀರಲ್ಲಿ ತೊಳ್ಕೊಂಡು ಅರಿಶಿನ ಕುಂಕುಮ ಹೂವು ಎಲ್ಲನೂ ಇಟ್ಟು ನಿಧಾನಕ್ಕೆ ಒಬ್ಬೊಬ್ಬರೇ ಪೂಜೆನ ಮಾಡ್ಕೊಂಡ್ವಿ. ಒಬ್ಬರು ಪೂಜೆನ ಮುಗಿಸಿ ಮೇಲೋದ್ಮೇಲೆ ಇನ್ನೊಬ್ಬರು ಬಂದು ಅಲ್ಲಿ ಪೂಜೆನ ಮಾಡ್ತಿದ್ವಿ. ಹೇಗೋ ನಿಧಾನಕ್ಕೆ ಈ ಥರ ಪೂಜೆಯನ್ನು ಮಾಡ್ಕೊಂಡ್ವಿ ಎಲ್ಲರೂ ಸೇರಿ.
ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಮಾಡಿದಂಥ ಸಿಹಿಯನ್ನ ಮೊಸರು ಎಲ್ಲ ಎಡೆಗಿಟ್ಟು ಒಂದ್ಸರಿ ನೀಟಾಗಿ ಪೂಜೆ ಮಾಡಿಕೊಂಡು ಈಗ ಕೋಳಿನ ಒಪ್ಸ್ಕೊತಿದ್ದಾರೆ. ಇನ್ನು ಮುನಿಯಪ್ಪನಿಗೆ ಒಪ್ಸೋದಕ್ಕೆ ಅಂತಲೇ ಹೇಳಿ ಸಪ್ರೇಟಾಗಿ 2 ಕೋಳಿಗಳನ್ನ ತಂದಿದ್ರು. ಈ ಕೋಳಿಗಳಿಗೆ ಪೂಜೆ ಮಾಡಿ ತೀರ್ಥ ಹಾಕೋದೇ ತಡ ಎಷ್ಟು ಚೆನ್ನಾಗಿ ಎಲ್ಲ ಒದರುತು ಅಂದರೆ ನೋಡ್ತಾ ಇರ್ಬೋದು ನೀವೇ. 2 ಕೋಳಿಗಳು ಕೂಡ ತಲೆ ಒದರಿದಾದ್ಮೇಲೆ ಅವುಗಳನ್ನ ಅಲ್ಲೇ ಕಟ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರು. ಇನ್ನು ಈ ಕೋಳಿಗಳದ್ದೇ ಬೇರೆ ಸಪ್ರೇಟಾಗಿ ಅಡುಗೆನ ಮಾಡಿಕೊಂಡು ಅದನ್ನು ಕೂಡ ಇಲ್ಲಿ ಎಡೆಗೆ ಇಟ್ಟು ಫೈನಲಾಗಿ ಪೂಜೆನ ಮಾಡ್ಕೊತಿದ್ದೀವಿ.
ಅಪ್ಪ ಅಲ್ಲೋಡ ಮಂಕಿ ಕಾಣ್ತದ?
ದುಡ್ಡೆತ್ತಲ್ಲ.
ಅಲ್ಲೋಡು ಅಲ್ಲೋಡು, ಫೋನಲ್ಲಿ ಹೆಂಗ್ ಕಾಣ್ತವೆ ಮೂರು ಮಂಕಿಗಳು.
ಪೂಜೆ ಎಲ್ಲ ಮುಗ್ದಿದ್ದಾದ್ಮೇಲೆ ಫೈನಲಿ ಈಗ ಊಟ ಮಾಡೋ ಟೈಮ್ ಕೂಡ ಬಂತು. ಎಲ್ರೂ ಮೊದಲೇ ಅವರವರ ರಿಲೇಟಿವ್ಸು ಹಾಗೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹೇಳಿ ಬಂದಿದ್ದರು. ಎಲ್ರೂ ಬಂದು ಆರಾಮಾಗಿ ಊಟ ಮಾಡಿಕೊಂಡು ಹೋದರು. ಸುಮಾರು ಒಂದು 100 ಜನ ಮೇಲೆ ಬಂದು ಊಟ ಮಾಡ್ಕೊಂಡು ಹೋದರು. ಎಲ್ರದ್ದು ಆದಮೇಲೆ ಈಗ ಕೊನೆಯದಾಗಿ ನಾವು ಕೂಡ ಊಟಕ್ಕೆ ಅಂತ ಕೂತಿದ್ದೀವಿ.
5.5 ಕೆಜಿ chicken ಇಲ್ಲೇ ಇದೆ ಫ್ರೆಂಡ್ಸ್.
ನೋಡ್ರಿ.
ಮುಗೀತು ಫ್ರೆಂಡ್ಸ್, ಚೆನ್ನಾಗಿ ತಿಂದು.
ಆಡ್ಕೊಳಕ್ ಯಾರು ಬೇಡ, ನಮ್ಮನೇಲಿರೋರೆ ಸಾಕು.
ಇವರೇ ಎರಡೆರಡು ಮುದ್ದೆ ತಿಂದವ್ರು, ತಿಂದ್ಬಿಟ್ಟು ಮುದ್ದೆ ಕೂತವ್ರೆ.
ಎಲ್ರದ್ದು ಊಟ ಎಲ್ಲ ಮುಗ್ದಿದ್ದಾದಮೇಲೆ ತಂದಿದ್ದಂಥ ಪಾತ್ರೆಗಳು ಎಲ್ಲನೂ ಟ್ರ್ಯಾಕ್ಟ್ರಿಗೆ ತುಂಬಿಕೊಂಡು ಮನೆಗೆ ಬರೋಷ್ಟರಲ್ಲಿ 5:30, ಸಂಜೆ 5, 5:30 ಆಗಿತ್ತು. ಎಲ್ರೂ ಕೂಡ ತುಂಬಾ ಎಂಜಾಯ್ ಮಾಡ್ತಾ ಮಾತಾಡ್ತಾ ಒಬ್ರಿಗೊಬ್ರು ಕಾಲು ಎಳಿತಾ, ಹಾಗೆ ನನಗೂ ಕೂಡ ವಿಡಿಯೋ ಮಾಡ್ತಾ ಇರೋದನ್ನು ನೋಡಿ ಹೊಸ youtuber ಬಂದರು, vloger ಬಂದರು, ಹಾಯ್ ಫ್ರೆಂಡ್ಸ್ ಅಂತ ಹಾಗೆ ಹೀಗೆ ಅಂತ ತಮಾಷೆ ಮಾಡ್ತಾ ಈ ವರ್ಷದ ಮುನಿನ ತುಂಬ ಚೆನ್ನಾಗಿ ಮಾಡಿದ್ವಿ. ಹಾಗೆ ಈ ವಿಡಿಯೋ ನೋಡುವಾಗ ಯಾರಿಗೆಲ್ಲ ತಮ್ಮ ತಮ್ಮ ಊರಲ್ಲಿ ಮಾಡುವಂಥ ಮುನಿ ನೆನಪಾಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು like ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ share ಮಾಡಿಕೊಂಡು subscribe ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye.
ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿ. ಬಾಯ್.